ನನ್ನ ಹತ್ತಿರ ಏನೇನು ಇಲ್ಲ, ಬರೀ ಇದರ ಬಗ್ಗೆನೇ ಚಿಂತೆ ಮಾಡಕ್ಕೆ ಶುರು ಮಾಡದೆ ಅಂದರೆ ಜೀವನ ಹಾಳಾಗ್ತದೆ. ಅಥವಾ ನನ್ನ ಹತ್ತಿರ ಇಲ್ಲದ್ದು ಇನ್ನೊಬ್ಬರ ಹತ್ತಿರ ಇತ್ತು ಅಂದರೆ ತಾಪ ಶುರುವಾಗ್ತದೆ. ಇದು ದುಃಖಕ್ಕೆ ಕಾರಣ. ಎಷ್ಟು ಮಜಾ ಅದ. ನನ್ನ ಹತ್ತಿರ ಏನೇನಿಲ್ಲ ಅಂತ ಬರೇ ಅದೇ ತಲೆಯೊಳಗಿತ್ತು ಅಂದರೆ ಸುಖ ಹೆಂಗಾಗ್ತದದ? ನನ್ನ ಹತ್ತಿರ ಏನಿಲ್ಲ ಅದು ಇನ್ನೊಬ್ಬರ ಹತ್ತಿರ ಇರಬಾರದು ಅಂದ್ರೆ ಅದು ಹೆಂಗೆ ಸಾಧ್ಯ ಅದ? ಅಲ್ಲಿ ಇರ್ತದ, ಅಲ್ಲಿ ಯಾಕದ ಅಂದೇವಿ ಅಂದ್ರೆ ನಮಗೆ ದುಃಖ ಶುರುವಾಗ್ತದೆ, ಆಗ್ತದೆ. ಹಂಗೆ ಮಜಾ ಇರ್ತದೆ. ಮನುಷ್ಯ ಜೀವನವನ್ನು ಕೆಡಿಸಿಕೊಳ್ಳೋದೇ ಆ ರೀತಿ. ಒಬ್ಬ ಒಂದು ಊರ, ಆ ಊರಲ್ಲಿ ಒಬ್ಬ ದೊಡ್ಡ ಸಿರಿವಂತ, ಅವನ ತಮ್ಮೊಬ್ಬ, ಇಬ್ಬರು ಬಹಳ ಅನ್ಯೋನ್ಯವಾಗಿದ್ದವರು. ಇಬ್ಬರದು ಲಗ್ನ ಆಯ್ತು. ಹಿರಿಯನಿಗೆ ಮಕ್ಕಳಾಗಲಿಲ್ಲ, ಕಿರಿಯನಿಗೆ ಅಂದರೆ ಗಂಡು ಮಕ್ಕಳಾಗಲಿಲ್ಲ. ಕಿರಿಯನಿಗೆ ಒಂದು ಗಂಡು ಮಗುವಾಗಿತ್ತು, ಒಂದೇ ಮಗುವಾಗಿತ್ತು. ಇಬ್ಬರೂ ಒಂದೇ ಮನೆ, ಎರಡು ಭಾಗ ಮಾಡಿಕೊಂಡಾರೆ. ಈಚೆ ಕಡೆ ಆತ, ಈಚೆ ಕಡೆ ಈತ. ಇವನಿಗೆ ಹೆಣ್ಣು ಮಕ್ಕಳದಾವ, ಇವನಿಗೆ ಗಂಡು ಮಗು ಒಂದದೆ. ಮಗು ಬಹಳ ಸುಂದರವಾಗಿತ್ತು, ಬಹಳ ಒಳ್ಳೆ ಮಗು ಅದು. ಆ ಊರಲ್ಲೇ ಒಬ್ಬ ಮಿಠಾಯಿಗಾರ ಬಂದ. ಬಹಳ ಒಳ್ಳೆಯ ಮನುಷ್ಯಾತ, ಬಡವ. ಒಂದು ಗಾಡಿಯೊಳಗೆ ದಿನಾಲು ಮಿಠಾಯಿ ತಗೊಂಡು ಪ್ರತಿ ಓಣಿ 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 ಓಣಿಗೆ ಹೋಗ್ತಿದ್ದ. ಅಲ್ಲೆಲ್ಲ ಹುಡುಗರು ಆತನಿಗೆ ಮುತ್ತಿಕೊಳ್ತಿದ್ರು. ಅವನಿಗೆ ಅದರಾಗ ಸಂತೋಷ ಇತ್ತು. ಅವನಿಗೆ ಲಗ್ನಿಲ್ಲ, ಮಕ್ಕಳಿಲ್ಲ, ಮನೆ ಇಲ್ಲ. ಹೀಗೆ ಬಾಡಿಗೆ ಮನೆ ಹಿಡ್ಕೊಂಡು ಆ ಊರಲ್ಲಿ ವಾಸ ಮಾಡಿದ್ದ. ಒಂದು ವರ್ಷ ಹೋಗುವುದರಾಗ ಭಾಳ ಪ್ರಸಿದ್ಧ ಆಗಿದ್ದ. ಊರು ಹುಡುಗರಿಗೆ ಎಲ್ಲ ಗೊತ್ತು ಅವನ ಬಗ್ಗೆ. ಅವ ಬರ್ತಾ ಇರೋದನ್ನೇ ದಾರಿ ಕಾಯ್ಕೋತ ಕಾಯ್ಕೋತ ಕಾಯ್ಕೋತಿರ್ತಿದ್ರು ಹುಡುಗರು. ಯಾರ ಮುಖದ ಮ್ಯಾಲೂ ಖಿನ್ನತೆ ಬರಬಾರದು ಹಂಗ ವ್ಯಾಪಾರ ಮಾಡ್ತಾ ಇದ್ದ ಮನುಷ್ಯ. ಕಡಿಮೇನೂ ಹೆಚ್ಚೇನು, ರೊಕ್ಕದ ಕಡೆ ನೋಡಲಿಲ್ಲ, ಮಕ್ಕಳ ಕಡೆ ನೋಡ್ತಾ ಇದ್ದ. ಇದು ಅವನು ದೊಡ್ಡ ಗುಣ.
ಅವ್ರಿಗೆ ಆನಂದ ಆಗುವಂಗೆ ಕೊಡ್ತಿದ್ದ ಮಿಠಾಯಿ. ಹೀಗಾಗಿ ಊರು ತುಂಬ ಆತನ ಹೆಸರ. ಆದರೆ ಅವನಿಗೆ ಆದಾಯ ಬಹಳ ಇಲ್ಲ. ಮಕ್ಕಳೆಲ್ಲ ಅವನ ಬಗ್ಗೆ ಅಷ್ಟು ಸದ್ಭಾವನ, ಅದೇ ಅವನ ಸಂಪತ್ತಾಗಿ ಬಿಡ್ತು. ಭಾರಿ ಆನಂದವಾಗಿದ್ದ ಮನುಷ್ಯ. ಇವರ ಓಣಿಗೆ ಬರ್ತಿದ್ದ, ಇದೇನು ಅಣ್ಣ ತಮ್ಮ ಇದ್ರೋ ಇವ್ರ ಓಣಿಗೆ ಬರ್ತಿದ್ದ. ಈ ಮಕ್ಕಳೆಲ್ಲ, ಈ ಹೆಣ್ಣು ಮಕ್ಕಳು, ಇದೊಂದು ಮಗು, ಸಣ್ಣ ಮಗು, ಇದು ಓಡಿ ಓಡಿ ಬರ್ತಿದ್ರು. ಆ ಸಣ್ಣ ಮಗು ಬಹಳ ಸುಂದರವಾಗಿತ್ತು, ಅಷ್ಟೇ ಚಂದ ಮಾತನಾಡ್ತಿತ್ತು. ಅದು ದಿನಾಲೂ ಪೇಡೆ ತಗೊಳ್ತಿತ್ತು, ಮಿಠಾಯಿ ತಗೊಳ್ತಿತ್ತು. ಅದಕ್ಕೆ ಆತ ಕೊಡ್ತಿದ್ದ, ಮಸ್ತಾಗಿ ಅದ್ರ ಕೂಡ ಮಾತಾಡ್ತಾ ಇದ್ದ. ಅವನಿಗೆ ರೊಕ್ಕದ ಕಡೆ ಲಕ್ಷ್ಯ ಇಲ್ಲ. ಎಷ್ಟು ಕೊಡ್ತಾವ ಹುಡುಗರು ಮಹತ್ವದ್ದ ಇರಲಿಲ್ಲ, ಆದರೆ ತಾನು ಅವ್ರಿಗೆ ಎಷ್ಟು ಸಂತೋಷ ಮಾಡಬಹುದೋ ಅದರ ಕಡೆ ಲಕ್ಷ್ಯ ಇತ್ತು. ಇಂಥದಕ್ಕೆ ವ್ಯಾಪಾರ ಅಂತ ಕರೀದ. ಆ ಹುಡುಗರೆಲ್ಲ ಅಷ್ಟು ಮೆಚ್ಚಿಕೊಂಡಿದ್ರು. ಇದನ್ನು ಅಣ್ಣ ನೋಡಿದ. ಆತನ ಮನಸ್ಸಿನಲ್ಲಿ ಒಂದು ಆಲೋಚನಾ ಬಂತು, ನನಗೆ ಹೆಣ್ಣು ಮಕ್ಕಳದಾವ, ತಮ್ಮನಿಗೆ ಒಂದು ಗಂಡು ಮಗು ಅದ, ಬಹಳ ಚಂದದ, ಆದರೆ ಏನು ಮಾಡೋದು, ನನಗಿಲ್ಲಲ್ಲ ಅನಿಸ್ತು. ಹೆಂಗೆ ಅನ್ಸಕ್ಕೆ ಶುರುವಾಗ್ತು, ನನಗೆ ಮಗು ಇಲ್ಲಲ್ಲ ಅಂಥದು ಅಂತ ನೋವ ಶುರುವಾಯಿತು. ಎರಡನೇದ್ದು, ನನಗಿಲ್ಲದ್ದು ಅವನಿಗೆ ಅದ ಅಲ್ಲ ಅಂದ. ಇದ ಶುರು ಸಮಸ್ಯೆಗೆ ಎರಡು ನೆನಪುಳಿತಾವಲ್ಲ. ನನ್ನಲ್ಲಿ ಇದು ಇಲ್ಲ ಮೊದಲನೇದ್ದು, ನನ್ನಲ್ಲಿ ಇಲ್ಲದ್ದು ಅವನಲ್ಲಿ ಅದ ಅಲ್ಲ. ನನ್ನಲ್ಲಿ ಇಲ್ಲ ಅನ್ನೋದು ಕೊರತೆಯ ದುಃಖ, ಅವನಲ್ಲಿ ಅದ ಅನ್ನೋದು ಅಸೂಯೆಯ ದುಃಖ. ಎರಡು ಶುರುವಾಯಿತು. ಅಸೂಯ ಶುರುವಾಯಿತು. ಅಸೂಯ ಅಂದ್ರೆ ಗೊತ್ತದಲ್ಲ, ಹೊಟ್ಟೆಯ ಏನು ಕಿಚ್ಚ. ಎಷ್ಟು ಚಂದ ಕೊಟ್ಟಾರ ಶಬ್ದ. ಹೊರಗಿನ ಕಿಚ್ಚಲ್ಲ, ಹೊಟ್ಟೆಯಾಗಿನ ಕಿಚ್ಚದ. ಆ ಹುಡುಗನ್ ನೋಡಿದ ಕೂಡಲೇ ಇವನ ಹೊಟ್ಟೆಯೊಳಗೆ ಕಿಚ್ಚ ಬೀಳಕ್ಕೆ ಶುರುವಾಯಿತು, ತಾಪಸರು. ತನ್ನ ತಮ್ಮ ತಾವು ಇಬ್ಬರೇ ಅಣ್ಣ ತಮ್ಮಂದಿರು, ತಮ್ಮ ಅಷ್ಟು ಒಳ್ಳೆಯವ, ಅಣ್ಣನ ಬಗ್ಗೆ ಅಷ್ಟು ಪ್ರೇಮ, ಅಣ್ಣನ ಮಕ್ಕಳ ಬಗ್ಗೆ ಪ್ರೇಮ. ಆದರೆ ಅವನು ಹುಡುಗ ಒಂದಿತ್ತಲ್ಲ, ಅವನು ನೋಡಿದ ಕೂಡಲೇ ಇವನ ಹೊಟ್ಟೆಯೊಳಗೆ ಶುರುವಾಯಿತು ಕಿಚ್ಚು. ಚೆನ್ನಾಗಿಲ್ಲ ಅದು, ಎಷ್ಟು ಚಂದದ ಕಿಚ್ಚು. ಏನು ಶಬ್ದ ಬಳಸ್ಯಾರ, ಉರಿ ಅಲ್ಲ ಕಿಚ್ಚು. ಉರಿ ಆದ್ರೆ ಹೊರಗೆ ಕಾಣಿಸ್ತತ್ತೋ, ಒಳಗದ ಕಿಚ್ಚದು. ಅವನಿಗೆ ಗೊತ್ತಾಗ್ತದೆ, ಉಳಿದವ್ರಿಗೆ ಗೊತ್ತಾಗೋದಿಲ್ಲ, ಅದ ಕಿಚ್ಚ ಒಳಗದ. ಉರ್ಯಾಕೆ ಶುರುವಾಯಿತು. ಎದರಿಂದ? ಸಂಪತ್ತದ, ಮಕ್ಕಳದಾವ, ಚಂದ ಚಂದ ನಾಲ್ಕು ಮಂದಿ ಹೆಣ್ಣು ಮಕ್ಕಳದಾವ, ಪ್ರೀತಿಸುವಂಥ ಹೆಂಡತಿ ಅದಾಳ, ತಮ್ಮ ಚಲೋ ತಮ್ಮದಾನ, ಊರಾಗ ನಾಲ್ಕು ಮಂದಿಗೆ ಬೇಕಾಗ್ಯಾನ, ಬೇಕಾದಷ್ಟದ. ಅದರ ಹೊಟ್ಟಿಯೊಳಗೆ ಕಿಚ್ಚು ಬಿದ್ದ ಬಳಿಕ ಇದ್ರೆ ಏನು ಮಾಡೋದು? ಸಂಪತ್ತ ಸುಖ ಕೊಡಲಿಲ್ಲ, ನಾಲ್ಕು ಮಂದಿ ಮಕ್ಕಳಿಂದ ಸುಖ ಆಗಲಿಲ್ಲ, ಹೆಂಡತಿಯಿಂದ ಸೌಖ್ಯ ಉಂಟಾಗಲಿಲ್ಲ, ವಿಶಾಲವಾದ ಮನೆ ಇತ್ತು ಆಗಲಿಲ್ಲ, ಊರಲ್ಲಿ ಗೌರವ ಇತ್ತು ಅದರಿಂದ ಸುಖ ಸಿಗಲಿಲ್ಲ. ಯಾಕೆ? ಹೊಟ್ಟೆಯೊಳಗೆ ಕಿಚ್ಚ ಬಿದ್ದಿತ್ತಷ್ಟೆ. ಯಾರರೇ ಹಾಕಿದ್ದಿಲ್ಲ, ತಾನೇ ಹಾಕ್ಕೊಂಡಿದ್ದ. ದುಃಖಕ್ಕೆ ಕಾರಣ ಇದು. ಹೆಂಗೆ ನಾವು ಜೀವನವನ್ನು ದುಃಖಮಯ ಮಾಡ್ತೇವೆ ಅನ್ನೋದಕ್ಕಿದು ಸಾಕ್ಷಿ. ಜಗತ್ತೇನು ಮಾಡಿಲ್ಲ, ತಾನು ಮಾಡಿಕೊಂಡಷ್ಟೆ. ಈಗೇನು ಮಾಡಬೇಕು? ಈ ಕಿಚ್ಚ ಆರಬೇಕಾದ್ರೆ ಆ ಹುಡುಗ ಸಾಯ್ಬೇಕಷ್ಟೆ. ಅವ ಇರುತಕ ಇವನ ಕಿಚ್ಚ ಆರೋದಿಲ್ಲ. ಅಸೂಯ ಅಂದ್ರೆ ಹಂಗಿರ್ತದ ಅದ. Jealousy, it is the ugliness of the heart. ಅದು ಮಾತ್ಸರ್ಯ, ಅಸೂಯ, ಅದು ಅತಿ ದುಃಖಕ್ಕೆ ಕಾರಣ. ನಮ್ಮ ಹತ್ತಿರ ಇಲ್ಲದ್ದು ಇನ್ನೊಬ್ಬರ ಹತ್ತಿರ ಇತ್ತು ಅಂದ್ರೆ ದುಃಖ ಆಗ್ತದೆ. ದುಃಖ ಮಾಡ್ಕೋತಾನೆ, ಅವರು ಮಾಡೋದಿಲ್ಲ, ನಾವು ಮಾಡ್ಕೋತೀವಿ. ಅಸೂಯ.
ಆ ಬಳಿಕ ಅವ ವಿಚಾರ ಮಾಡ್ದ, ತಾಪ ದಿನ ದಿನ ನೋಡ್ದಂಗೆ ನೋಡ್ದಂಗೆ ಮನ್ಯಾಗ ಹುಡುಗ ಮನ್ಯಾಗೆ ಆಡೋದು ಮಾಡೋದು ನಗೋದು ಕೆಲೋದು ಇದನ್ನೆಲ್ಲ ನೋಡ್ಕೋತು ಆದಂಗೆ ಅವನ ಕಿಚ್ಚು ಹೆಚ್ಚಾಕೋತ ಹೋತು, ಸಂತೋಷ ಕಡಿಮೆ ಆಗಿಬಿಡ್ತು. ಈಗ ತನ್ನ ಮಕ್ಕಳು ಕಾಣಲಿಲ್ಲ, ತನ್ನ ಮನೆ ಸಂಪತ್ತು ಕಾಣಲಿಲ್ಲ, ಯಾವುದು ಕಾಣಲಿಲ್ಲ, ಬರೇ ಒಂದೇ ಕಾಣಕ್ಕೆ ಶುರುವಾಯಿತು. ಏನು ಅಂದರೆ ಏನು ಕಾಣ್ತಿತ್ತು ಅವನಿಗೆ ಆ ಹುಡುಗ? ಎದ್ರೂ ಹುಡುಗ, ಮಲಗಿದ್ರೂ ಹುಡುಗ, ಕನಸಿನಾಗ ಅದೇ ಅದೇ ಬಂದು ನಿಲ್ಲೋದು. ತಾಪ ಎಷ್ಟಾಗಿರಬೇಡ. ಕೊನೆಗೊಮ್ಮೆ ನಿರ್ಣಯ ಮಾಡ್ದ, ಈ ಹುಡುಗನ ಮುಗಿಸಬೇಕು ಅಂತ. ಎಷ್ಟು ಚಲೋ ಮನುಷ್ಯ, ಆದರೆ ಹೊಟ್ಟಿಯೊಳಗೆ ಕಿಚ್ಚು ಬದ್ದು ಬೀಳ್ದು ಒಳಗೆ ಅವ ಹೆಂಗಾಗ್ತಾನ? ಅವ ಕೆಟ್ಟಲ್ಲ, ಕಿಚ್ಚು ಬಿತ್ತಲ್ಲ, ಕೆಟ್ಟು ಅಷ್ಟೇ. ಏನು ಮಾಡೋದು? ನಮ್ಮ ಜಗತ್ತಿನಾಗೂ ಇಷ್ಟ. ನಮ್ಮದು ನಮ್ಮ ಹತ್ರ ಇರಲಾರ್ದು ಇನ್ನೊಬ್ಬರ ಹತ್ರ ಇದ್ದದ್ದನ್ನು ನೋಡಿದ್ರೆ ಹೆಂಗೆ ಅನಿಸ್ತದೆ? ನಮ್ಗೆ ಇಲ್ಲಿ ಕೂತೇವಲ್ಲ, ನಮಗರ ಹೆಂಗೆ ಅನಿಸ್ತದೆ? ಈಗ ನಿಮಗಿಲ್ಲ ಕುರ್ಚಿ, ನನಗೆ ಕೊಟ್ಟಾರ, ಇದನ್ನು ನೋಡಿ ನಿಮಗೆ ಹೆಂಗೆ ಅನಿಸ್ತದೆ? ಮಜಾ ಅನಿಸ್ತದ ಅಷ್ಟೆ. ನಿಮ್ಮದು ಮನೆ ಮಾರ ಅವೆಲ್ಲ ಮಸ್ತಾಗಿ ನೋಡಿದರೆ ನಮಗೆ ಹೆಂಗೆ ಅನಿಸ್ತದೆ? ಆರಾಮ್ ಅನಿಸ್ತತ್ತೋ, ನಮ್ಮ ಜೀವನ ಚಂದದ ಅಂತ ತಿಳ್ಕೋಬೇಕು. ಉರ್ಯಾಕೆ ಶುರುವಾಯಿತು ಅಂದ್ರೆ ತಿಳ್ಕೋಬೇಕು ನಮ್ಮ ಜೀವನ ಕೆಟ್ಟ ಹೋಗ್ಯದ ಅಂತ. ಆ ಬಳಿಕ ಒಂದು ದಿವಸ ಮಿಠಾಯಿಗಾರನ ಭೇಟಿಯಾದ. ಅವ ಎಲ್ಲಿರ್ತಾನೆ ಅಲ್ಲಿ ಹೋಗಿ, ಊರು ಹೊರಗೆ ಗುಡಿಸಲ್ದಾಗಿದ್ದವ, ಅವನಿಗೆ ಭೇಟಿಯಾದ. ಅವನು ಕೂಡ ಗೆಳೆತನ ಮಾಡ್ದ. ಏನೋ ಬಹಳ ಚಲೋ ಮನುಷ್ಯ ನೀನು, ಹೆಂಗೆ ಶುರು ಮಾಡ್ಯಾನ, ಎಷ್ಟು ಚಲೋ ಮನುಷ್ಯ ನೀನು, ಏನು ಚಲೋ ಮಿಠಾಯಿ ಮಾಡ್ತಿ, ಮಸ್ತ್ ಮಿಠಾಯಪ್ಪ ನೀನು, ಆದರೆ ಏನು ಮಾಡೋದು, ಇಷ್ಟಾಯಿತು ನಾನು ನೋಡ್ತೇನೆ, ನಿನ್ನ ಗುಡಿಸಲೇನು ಬದಲಾಗಿಲ್ಲ, ನೀನು ಶ್ರೀಮಂತ ಆಗಬೇಕಪ್ಪ ಇಷ್ಟೊತ್ತಿಗೆ ಅಂದ. ಅವಾಗ ಅರ್ಥನೇ ಆಗಲಿಲ್ಲ ಮನುಷ್ಯಾಗ, ಇವ್ಯಾಕೆ ನನಗೆ ಹಿಂಗೆ ಅನ್ನಕತ್ಯಾನ ಅಂತ. ನೀನು ಶ್ರೀಮಂತ ಆಗಲಿಕ್ಕೆ ಯೋಗ್ಯ, ಏನು ನಿನ್ನ ಮಿಠಾಯಿ, ಏನು ಮಾತು, ಇಡೀ ಊರು ಊರು ಮಕ್ಕಳೆಲ್ಲ ತಗೋತಾವ, ಎಂಥ ಮಿಠಾಯಿ ಮಾಡ್ತೀಯಲ್ಲ, ನಿನ್ನ ಮಿಠಾಯಿ ತಗೊಂಡು ಮಾರಾಟ ಮಾಡಿದವ್ರ ಎಟ್ಟೆಟ್ಟೋ ಮನೆ ಕಟ್ಕೊಂಡಾರ, ನೀ ಯಾಕೆ ಕಟ್ಕೋಬಾರ್ದು ಅಂದ.
ಇವನ ಮಿಠಾಯಿ ತಗೊಂಡೋಗಿ ತುಟ್ಟಿ ಮಾರಾಟ ಮಾಡಿ ಅವ್ರ ಮನೆ ಕಟ್ಟಿದ್ರು. ಇವ ಸುತ್ತಮುತ್ತಲ ಹಳ್ಳಿಯವರು. ಇವ ಅಂದ, ಇದನ್ನೆಲ್ಲ ಹೇಳ್ದ ಈ ಮನುಷ್ಯಾಗ, ಮಿಠಾಯಿಗಾರನಿಗೆ. ಆಯಿತು ಸಾವುಕಾರ್ರೇ, ತಮ್ಮದೇನು ಕೆಲಸ ಅಂದ. ಏನಿಲ್ಲ, ನೀನು ಶ್ರೀಮಂತ ಆಗಬೇಕನ್ನೋ ಇಚ್ಛಾ ನನಗಂತ. ಯಾಕೆ ತಾವು ಇಚ್ಛೆ ಪಡ್ತೀರಿ ಅಂದ. ಇಲ್ಲ, ನಾನು ನೋಡ್ಬೇಕು, ನೀವು ಇಂಥ ಒಳ್ಳೆ ಮನುಷ್ಯ ಬಡವನಾಗಿರೋದು ಅದು ನನಗೆ ಹಿಡಿಸೋದಿಲ್ಲಪ್ಪ ಅಂತ. ಮತ್ತು ಏನು ಮಾಡಬೇಕು? ನಂದೊಂದು ಕೆಲಸ ಮಾಡು, ನಿನಗೆ 1 ಲಕ್ಷ ರೂಪಾಯಿ ಕೊಡ್ತೀನಿ ಅಂದ. ಏಕ್ದಮ್ ಶ್ರೀಮಂತ ಮಾಡಿಬಿಡ್ತೀನಿ ನಿನ್ನ ಅಂದ. ಹೆಂಗೆ ಪ್ಲ್ಯಾನ್ ಹೆಂಗೆ ಹಾಕ್ಯಾನ. ಅವಾಗ ಆ ಮಿಠಾಯಿಗಾರ ಹೇಳ್ದ, ನಿಮ್ಮ ಲಕ್ಷ ಏನಾದರೂ ಇರಲಿ, ನನಗೆ ಅದರ ಮಹತ್ವದ್ದಲ್ಲ, ನಾನು ಆರಾಮದೀನಿ, ಈಗ ಭಾಳ ಶಿಸ್ತಾಗಿದ್ದೀನಿ, ನನ್ನ ಗುಡಿಸಲಂದ್ರೆ ಅಷ್ಟು ಮಜಾದಾಗ ಅದ, ನನಗೆ ಯಾರದಾರ ಹಿಂದಿಲ್ಲ ಮುಂದಿಲ್ಲ, ಊರು ಮಕ್ಕಳೆಲ್ಲ ನಮ್ಮ ಮಕ್ಕಳೇ, ಅವರ ಸಂತೋಷವೇ ನನ್ನ ಸಂತೋಷ, ನನಗೆ ಯಾವ ಕೊರತೆ ಇಲ್ಲ, ಯಾಕೆ ಸಾಹುಕಾರರೇ ಇದ್ರ ಬೆನ್ನತ್ತಿರಲ್ಲ ನನಗೆ ಅಂದ. ಏನಿಲ್ಲ, ನನಗೆ ಒಂದೇ ಇಚ್ಛೆ, ನೀ ಶ್ರೀಮಂತ ಆಗಿ ಇರಬೇಕು ಅಂತ ನನಗೆ ಅನಿಸ್ತದ, ಹಾಗೆ ನಿನ್ನ ಶ್ರೀಮಂತ ಮಾಡೇ ತೀರ್ಬೇಕಂತ ನನಗೆ ಹಿಂಗೆ ನಿನ್ನ ಬಗ್ಗೆ ಅಷ್ಟು ಕಾಳಜಿ ಅಂದ. ಕಾಳಜಿ ತೋರಾಕತ್ತೇನ, ಆದ್ರೆ ಒಳಗೇನದ ಉರ್ಯಾಕತ್ಯದ, ಮ್ಯಾಲೆ ಚಲೋ ಮಾತಾಡ್ತಾ ಇದ್ದಾನ. ಅವಾಗ ಮಿಠಾಯಿಗಾರ ಹೇಳ್ದ, ಏನೋ ಈ ಒಂದು ಕೆಲಸ ಇರ್ಬೇಕು ಸಾವ್ಕಾರಂದು, ರೊಕ್ಕ ಪಕ್ಕ ಕೊಟ್ಟು ಮಾಡಿಸ್ಬೇಕಂತಾನ, ರೊಕ್ಕ ಇರಲಿ ಸಾವ್ಕಾರ್ರೆ, ರೊಕ್ಕ ತಗೊಂಡು ಏನು ಮಾಡೋದು, ಏನ್ರ ನನ್ನ ಕಡೆಯಿಂದ ಸಾಧ್ಯ ಇದ್ರೆ ಹೇಳಿ ಅಂದ. ಅವಾಗ ಏನಿಲ್ಲ, ನಾನೊಂದು ಪುಡಿ ಕೊಡ್ತೀನಿ, ಇದನ್ನು ನಮ್ಮ ಓಣಿಗೆ ಬರ್ತೀಯಲ್ಲ, ನಮ್ಮ ಸಹೋದರನ ಮಗ ಒಬ್ಬ ನೀನು ಬಹಳ ಮೆಚ್ಚಿಕೊಂಡಿದೀಯ ಆ ಹುಡುಗನ್ನ, ನಿನಗೆ ಗೊತ್ತದ, ಆ ಹುಡುಗನ ಹೆಸರು ಸಹಿತ ನಿನಗೆ ಗೊತ್ತು, ಎಲ್ಲ ಗೊತ್ತು. ಹೌದು ಅಂದ. ಯಾರು ಅವ? ಬಹಳ ಚಲೋ ಹುಡುಗ ಆತ, ನಾನು ಅತ್ಯಂತ ಇವರಲ್ಲಿ ಮೆಚ್ಚಿಕೊಂಡ ಹುಡುಗನೇ ಅವ ಅಂದ. ಅದು ಆಯಿತು, ಈಗ ನೋಡು, ಇದೊಂದು ಅವಕಾಶ ನಿನಗೆ, ಗೋಲ್ಡನ್ ಅಪಾರ್ಚುನಿಟಿ ಇಂಗ್ಲೀಷ್, ಅದರ ಅರ್ಥ ಸುವರ್ಣಾವಕಾಶ, ಬಿಡಬೇಡ ಅಂದ. ಏನು ಅಂದ ಈತ ಮಿಠಾಯಿಗಾರ, ನಾನೊಂದು ಪುಡಿ ಕೊಡ್ತೇನೆ, ಅದನ್ನು ನಿನ್ನ ಮಿಠಾಯಿಯೊಳಗೆ ಹಾಕು, ಆ ಹುಡುಗನಿಗೆ ಕೊಡು, ಇಷ್ಟೇ, ಮತ್ತೇನಿಲ್ಲ. ಇವಾಗ ಸಂಶಯ ಬರಕ್ಕೆ ಶುರುವಾಯಿತು. ಯಾರಿಗೆ? ಮಿಠಾಯಿಗಾರನಿಗೆ. ಅವ ಅಂದ, ಮತ್ತು ನಿನ್ನ ಪುಡಿ ಮತ್ತು ಅಷ್ಟು ಚಲೋ ಇದ್ದರೆ ನೀನೇ ಕೊಡಲ್ಲ ಅಂದ.
ನಾನು ಕೊಡೋದ್ರಾಗೇನದ ಮಿಠಾಯಿದಾಗ ಹಾಕಿ ನೀನೇ ಮಿಠಾಯಿ ತಗೋ, ನೀನೇ ಕೊಡ್ಕೋ ಅಂದ. ಹಂಗಲ್ಲ ಅಂದಿವ, ಅದು ಬರೇ ಪುಡಿ ಅಲ್ಲ, ಅವನು ಮುಗಿಸೋ ಪುಡಿ ಅಂತ. ಅವಾಗ ಮಿಠಾಯಿಗಾರ ಅಂದ, ನನಗೆ ಗೊತ್ತಿರಲಿಲ್ಲ ನೀವಿಷ್ಟು ಕೆಟ್ಟವರದಿರಿ ಅಂದ. ನಾನು ಇಡೀ ಊರ ಮಕ್ಕಳನ್ನೆಲ್ಲ ಮೆಚ್ಚಿಕೊಂಡಿದ್ದೇನೆ, ನನಗೆ ಒಂದು ಗುಡಿಸಲದ, ಗುಡಿಸಲದಾಗಿದ್ದು ನಾನು ಇಷ್ಟು ಸಂತೋಷ ಪಟ್ಟೇನೆ, ನನಗೆ ಮಕ್ಕಳಿಲ್ಲ, ನನಗೆ ಹೆಂಡತಿ ಇಲ್ಲ, ಯಾರಿಲ್ಲ, ಮನ್ಯಾಗ ಸಂಪತ್ತಿಲ್ಲ, ಎಲ್ಲ ಮಕ್ಕಳಿಗೆ ಮಿಠಾಯಿ ಕೊಟ್ಟು ಕೊಟ್ಟು ಇಷ್ಟು ಅದ್ಭುತವಾದ ಸಂತೋಷವನ್ನು ಅನುಭವಿಸ್ತೇನೆ. ನಿಮ್ಮ ಮನೆ ಇಷ್ಟು ವಿಸ್ತಾರ, ಊರಲ್ಲಿ ನೀವು ಹಿರಿಯರು, ಇಷ್ಟಾಗಿ ನಿಮ್ಮ ಮನಸ್ಸಿಷ್ಟು ಹೊಲಸದ ಅಂತ ನನಗೆ ಗೊತ್ತಿರಲಿಲ್ಲ ಮಹಾನುಭಾವರೇ, ನನ್ನ ಭೇಟಿಯಾಗಬೇಡಿ ಅಂದ. ಲಕ್ಷ ತಗೊಂಡು ಏನು ಮಾಡೋದು, ಕೋಟಿ ತಗೊಂಡು ಏನು ಮಾಡೋದು, ಆ ಮಗುವಿನ ಒಂದು ಮುಗುಳು ನಗೆ ನಿನ್ನ ಯಾವ ಸಂಪತ್ತಿಗೂ ಸಮ ಅಲ್ಲ ಅಂದ. ಅಷ್ಟದ್ಭುತ. ನೀವು ಅನುಭವಿಸಬೇಕು ಮಹಾನುಭಾವರೇ, ನಿಮ್ಮ ತಮ್ಮನ ಮಗ, ನೀವು ಸಂತೋಷ ಪಡಬೇಕು. ಆದರೆ ಇದೇನು ಮಾಡ್ತೀರಲ್ಲ, ಇದರಿಂದ ನಿಮ್ಮ ಜೀವನ ಪೂರ್ಣ ದುಃಖಿಯಾಗ್ತದೆ, ಅವನ ಜೀವನವನ್ನು ದುಃಖಿ ಮಾಡ್ತೀರಿ, ಇಬ್ಬರೂ ನೀವು ಸಂಪೂರ್ಣವಾಗಿ ನಿಮ್ಮ ಬದುಕನ್ನು ಹಾಳು ಮಾಡಿಕೊಳ್ಳುತ್ತೀರಿ ಅಂದ. ಆವಾಗ ಇವ ಅಂದ, ನನ್ನ ನಮ್ಮ ಊರಾಗ ಇರ್ಬೇಕು ಅನಿಸ್ತಿತ್ತು ಅಂದ್ರೆ ಮೊದಲು ಕೊಟ್ಟು ನೋಡ್ದ, ಈಗ ಬೆದರಿಸಿ ಶುರು ಮಾಡ್ದ. ನಮ್ಮ ಊರಾಗ ಇರ್ಬೇಕು ಅನಿಸ್ತಿತ್ತು ಅಂದ್ರೆ ನಾ ಹೇಳ್ದಂಗೆ ಮಾಡಬೇಕು ಅಂದ. ಅವ ಅಂದ, ನಾನ್ಯಾಕಿರಲಿ ಈ ಊರಾಗ ಅಂದ. ನಮ್ಮದೇನು ಈ ಊರೇನು ಆ ಊರೇನು, ಮಿಠಾಯಿಗಾರ ನಾವು, ದಾರ್ಯಾಗಿರೋರು, ನಿಮ್ಗೆ ಬ್ಯಾಡಂದ್ರೆ ಹೊರಟೆ ಅಂದ. ಆದರೆ ಗೊತ್ತಿರಲಿ, ನಾ ಹೇಳೋ ಮಾತು ಗೊತ್ತಿರಲಿ, ಮನುಷ್ಯ ಯಾರನ್ನಾದರೂ ಮುಗಿಸಿ ಸಂತೋಷ ಪಡೋದು ಸಾಧ್ಯವೇ ಇಲ್ಲ. ಯಾರಿಗಾದರೂ ನೋವು ಉಂಟು ಮಾಡಿ ಮನುಷ್ಯ ಸಂತೋಷ ಪಡಲಿಕ್ಕಾಗೋದಿಲ್ಲ. ಎಲ್ಲಿವರೆಗೆ ಎದೆಯೊಳಗೆ ಅಸೂಯ ಇರ್ತದೆ ಅಲ್ಲಿವರೆಗೆ ಮನುಷ್ಯ ಸಂತೋಷಿಯಾಗೋದಿಲ್ಲ. ಮಿಠಾಯಿ ಹಂಚ್ತಿರಬೇಕು, ಜನ ತಿಂದು ಆನಂದ ಪಡೋದನ್ನು ನೋಡಿ ಸಂತೋಷ ಪಡ್ತಿರಬೇಕು. ಅದು ನನ್ನ ಜೀವನ. ನನಗೆ ನಿಮ್ಮಷ್ಟು ಸಂಪತ್ತಿಲ್ಲ, ನಿಮ್ಮಷ್ಟು ಮಾನ ಮರ್ಯಾದೆ ಇಲ್ಲ, ಏನೂ ಇಲ್ಲ. ಆದರೆ ನನಗೆ ಈಗ ಅನಿಸ್ತದೆ ನನ್ನಷ್ಟು ಸುಖ ನಿಮಗೆ ಯಾರಿಗೂ ಇಲ್ಲ. ನಿಮ್ಮ ಮಕ್ಕಳನ್ನು ನೋಡಿ ನಿಮಗೆ ಆನಂದ ಆಗುವುದಿಲ್ಲ, ಆದ ಬಳಿಕ ನಿಮ್ಮಂಥ ಜೀವನ ಅಂತ.
ಈತ ಮನೆಗೆ ಬಂದ, ಏನೂ ಮಾತಾಡಲಿಲ್ಲ, ಮಲ್ಕೊಂಡ, ನಿದ್ದೆತ್ತಲಿಲ್ಲ. ಎಲ್ಲ ಆತನ ಮಾತುಗಳು ಸುಳ್ಯಾಕ ಶುರುವಾದ ಮನುಷ್ಯನಾಗ. ಎಚ್ಚರ ಬೆಳಿಗ್ಗೆ ಏಳುದ್ರಾಗ ಮನುಷ್ಯ ಬದಲಾಗಿದ್ದ. ಹೋದ, ಮಿಠಾಯಿಗಾರನ ಹತ್ತಿರ ಹೋದ, ನಮಸ್ಕಾರ ಮಾಡಿದ. ಮಹಾನುಭಾವ, ನನ್ನ ಕಣ್ಣು ತೆರೆಸಿದೆ ನೀನು. ಏನಿಲ್ಲ, ಆದರೆ ಸುಖ ಅಂಥದು ಎಲ್ಲ ನನಗೆ ಕೊಟ್ಟಾನ ದೇವರು, ಆದರೆ ನಾನೀಗ ದುಃಖಿಯಾಗಿದ್ದೆ. ಆ ದುಃಖವನ್ನು ಕಡಿಮೆ ಮಾಡಿದ ಮಹಾನುಭಾವ ನೀನು, ನನ್ನ ದೃಷ್ಟಿಯನ್ನು ಬದಲ ಮಾಡಿದೆಯಲ್ಲ, ನೀನು ನನ್ನ ಗುರು ಅಂದ. ಸಂತ ಈತ ಮಿಠಾಯಿಗಾರ. ಜಗತ್ತಿನಲ್ಲಿ ಬರೋ ಸಂತರೆಲ್ಲ ಮಿಠಾಯಿಗಾರ, ಮಿಠಾಯಿ ಮಾರ್, ಚಲೋ ಚಲೋ ಮಾತುಗಳನ್ನಾಡಿ ಜಗತ್ತನ್ನು ಸಂತೋಷಪಡಿಸುವಂಥ ಮಿಠಾಯಿಗಾರರಷ್ಟು. ಅವರಿಗೆ ಯಾರ ಮಕ್ಕಳೇನು, ಯಾವ ವ್ಯಕ್ತಿ ಏನು, ಯಾವ ಊರ ಏನು ಹೇಳಿ? ಅವರು ಬರೋದೇ ಜಗತ್ತಿನಲ್ಲಿ ಆನಂದ ತರೋದಕ್ಕಾಗಿ. ಅಂಥವರಿಗೆ ಸಂತರು, ಶರಣರು, ಜ್ಞಾನಿಗಳು, ಮಹಾನುಭಾವರು ಅಂತ ಕರೆಯೋದು. ಹಾಗ ಇದು ದುಃಖದ ಮೂಲ ಅಸೂಯ. ಇದನ್ನು ನಾವು ತೆಗೆದ ಹಾಕಬೇಕಾಗಿತ್ತು ಅಂದರೆ ಎರಡು ಕೆಲಸ ಮಾಡೋದು. ಮೊದಲನೇದ್ದು, ನಮ್ಮಲ್ಲಿ ಏನದ ಅಷ್ಟ್ರಾಗ ಆನಂದ ಪಡೋದು, ಇಲ್ಲದಕ್ಕೆ ತಲೆ ಕೆಡಿಸ್ಕೋಬಾರ್ದು. ನಮ್ಮಲ್ಲಿ ಒಂದು ಪಣತೆ ಅದಲ್ಲ ಸಾಕು. ಅವ್ರ ಮನ್ಯಾಗ ಬಂಗಾರ ಪಣತೆ ಇರಬಹುದು, ನಮ್ಮ ಮನ್ಯಾಗ ಬೆಳ್ಳಿ ಇದು ಮಣ್ಣಿನ ಪಣತೆ ಇರಬಹುದು. ಅವ್ರ ಮನ್ಯಾಗ ಬಂಗಾರ ಪಣತೆ, ನಮ್ಮ ಮನ್ಯಾಗ ಮಣ್ಣಿನ ಪಣತೆ. ಚಿಂತಿಲ್ಲ. ಆದರೆ ನಮ್ಮ ಮಣ್ಣಿನ ಪಣತೆಯ ಬೆಳಕು ಬೆಳಕೇ, ಅವರ ಬಂಗಾರ ಪಣತೆಯ ಬೆಳಕು ಬೆಳಕೇ. ಬೆಳಕು ಬೇಕೇ ವಿನಃ ಪಣತಿ ಮಹತ್ವದ್ದಲ್ಲ. ಆದ್ದರಿಂದ ನಾನೇನು ಕಡಿಮೆ ಅಲ್ಲ, ಅವರೇನು ಹೆಚ್ಚಲ್ಲ. ಅವ್ರ ದಿನ ಬಂಗಾರದ ಪಣತಿ ಬಹಳ ದಿವಸ ಉರಿಯೋದಿಲ್ಲ. ಯಾಕೆ? ಅದರ ಮೇಲೆ ಕಣ್ಣು ಬಹಳ ಜನರದ ಬೀಳ್ತದೆ, ಬಹಳ ಜನರದ ಬೀಳ್ತದೆ. ನನ್ನ ಹಣತೆ ಮ್ಯಾಲೆ ಯಾರ್ದೂ ಕಣ್ಣು ಬೀಳುವುದಿಲ್ಲ. ಯಾಕೆ? ಬೀಳಲಾರ್ದಂಗೆ ಅದ ಅದ.
ಅದಕ್ಕೆ ಆರಾಮದೀನಿ ಅಂತ ಹಿಂಗೆ ವಿಚಾರ ಮಾಡಬೇಕೇ ವಿನಃ ನಮ್ಮ ಮನ್ಯಾಗ ಮಣ್ಣಿಂದದ, ಅವ್ರ ಮನ್ಯಾಗ ಬಂಗಾರದದ, ಎಷ್ಟು ನಾವು ಕಡಿಮೆಪ್ಪ ಹಿಂಗೆ ಅನ್ಕೋತ ಹಾದೇವಿ ಅಂದ್ರೆ ಹಾಳಾಗ್ತೇವೆ ಅಷ್ಟೆ. ಅವ್ರದ್ದೇನು ಹಾಕಿರೋಲ್ಲ, ಯಾಕೆ ನಮ್ಮದದ ಎಲ್ಲ ಸಾಕು. ನಾವು ಬೊಗಸ್ಯಾಗ ನೀರು ಕುಡಿಯೋಣ, ಅವರು ಬಂಗಾರದ ತಟ್ಟ್ಯಾಗ ನೀರು ಕುಡಿಯೋಲ್ರ ಗ್ಲಾಸ್ನಾಗ. ಆದ್ರೆ ನೀರು ಕುಡಿತೇವಲ್ಲ, ಅದು ಬಹಳ ಮಹತ್ವದ್ದು. ಹೌದಲ್ಲ? ಏನ್ ನಾ ಬಂಗಾರ ಕುಡಿತಾರೇನು? ನೀರು ಕುಡಿತೇವೆ. It is the water that supports our life, that is the source of our joy. ನೀರ ಮಹತ್ವದ್ದೇ ವಿನಃ ಬಂಗಾರ, ಬೆಳ್ಳಿ, ಮುತ್ತು, ರತ್ನ ಯಾವುದು ಮಹತ್ವ. ಅವರು ಎದರಾಗರೆ ಯಾಕೆ ಕುಡಿಯೋಲ್ರಾಕ, ಅದನ್ನು ತಗೊಂಡು ಏನು ಮಾಡೋದು? ನೀರು ಕುಡಿತಾರ ಅಂತ ನೆನಪ ಮಾಡಿಕೊಂಡ್ರೆ ನಮಗೆ ತಾಪ ಆಗೋದಿಲ್ಲ ಅಷ್ಟೇ. ಯಾರು ಕುಡಿದ್ರೇನು, ನೀರಲ್ಲೇ ಏನು ಬಂಗಾರದ ತಟ್ಟೆ ಇದು ಗ್ಲಾಸ್ನಾಗ ಕುಡಿದ್ರೆ ನೀರೇನು ಬದಲಾಕ್ಕವೇನು ಹೇಳಿ? ಬಂಗಾರದ ಏನರ ಸೇರ್ಕೋತದೇನು ಅದರಾಗ? ಬಂಗಾರದ ಗ್ಲಾಸ್ನಾಗ ಕುಡಿದ್ರು ಕುಡಿಯೋದು ನೀರೇ, ಅದ್ರಾಗ ಏನೇನು ಬದಲಾಗೋದಿಲ್ಲ. ನೀರು ಹೇಳ್ತದೆ, ನೀ ಹೆಂಗರೇ ಕುಡಿ, ನೀನು ಎಲ್ಲರೇ ಹಾಕಿ ಕುಡಿ, ನಾನು ಮಾತ್ರ ನಾನೇ, ನನ್ನ ಬೆಲೆ ಅಷ್ಟೇ. ಬಂಗಾರ, ಬೆಳ್ಳಿ, ಮುತ್ತು, ರತ್ನ ಅವು ಇವು ಯಾವು ನನಗೆ ಸಂಬಂಧ ಅಲ್ಲ, ನಾನು ನೀರ. ಇದನ್ನು ಅರ್ಥ ಮಾಡಿಕೊಂಡ್ರೆ ನಾವು ಕಡಿಮೆ ಅವರು ಹೆಚ್ಚ ಅನ್ನೋ ಭಾವ ಹೋಗ್ತದೆ. ಆರಾಮ ನೀರು ಕುಡಿದ ಮನುಷ್ಯ ಬದುಕ್ತಾನೆ. ಸುಖದ ಸೂತ್ರ ಇದೆ. ಅಸೂಯ ಅಂದ್ರೆ ನಮ್ಮಲ್ಲಿ ಏನದ ಅದರಾಗ ಆನಂದ ಪಡೋದು, ಕೊರತೆ ಅಂತ ಭಾವಿಸಬಾರದು. ಎಷ್ಟದ ಅಷ್ಟು.